ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
Shri Sai ಮಕ್ಕಳ ಪ್ರಪಂಚ, ಸಾಯಿ ಕಿಡ್ಸ್ ವರ್ಲ್ಡ್.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, Shri Sai kids world.
G V ಟಿವಿಗೆ ಸ್ವಾಗತ. ನಾನು Hosadurga Raghu. Hosadurga ನಗರದಲ್ಲಿ ಸುಮಾರು ಇಪ್ಪತ್ತೆರಡು ವರ್ಷಗಳಿಂದಲೂ ಶೈಕ್ಷಣಿಕವಾಗಿ ಸಮುದಾಯದ ಅಭಿವೃದ್ಧಿಗೆ ಕಾರಣವಾಗಿರುವ ಮುಖಂಡರಾದ ಡಾಕ್ಟರ್ ಎಂಎಚ್ ಕೃಷ್ಣಮೂರ್ತಿ ಸಾರಥ್ಯದಲ್ಲಿ ಮುನ್ನಡೆಯುತ್ತಿರುವ ಇಂದಿರಾ ಗಾಂಧಿ ಸ್ಕೂಲ್ ಆಫ್ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಕಾಲೇಜಿನಲ್ಲಿ ಸಂಸ್ಥೆಯ ವತಿಯಿಂದ ಫೇರ್ವೆಲ್ ಡೇ ಆಯೋಜಿಸಲಾಗಿತ್ತು. ಸತತ ಇಪ್ಪತ್ತೆರಡು ವರ್ಷಗಳಿಂದಲೂ ಸುಮಾರು ಹದಿನಾರು ಸಾವಿರ ಪ್ಯಾರಾಮೆಡಿಕಲ್ ಶಿಕ್ಷಣಾರ್ಥಿಗಳಿಗೆ ವಿದ್ಯಾಭ್ಯಾಸ ನೀಡಿರುವ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಸದರಿ ಶಿಕ್ಷಣ ಸಂಸ್ಥೆಯು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ತಮ್ಮದೇ ಸ್ವಂತ ಬಲದ ಮೇಲೆ ಬದುಕನ್ನು ಕಟ್ಟಿಕೊಳ್ಳುವ ಅವಕಾಶವನ್ನು ಒದಗಿಸಿಕೊಡುತ್ತಾ ಇಂದಿಗೂ ಮುನ್ನಡೆಯುತ್ತಿದೆ. ಈ ಬಾರಿಯ ಶೈಕ್ಷಣಿಕ ವರ್ಷದಲ್ಲಿ ವ್ಯಾಸಂಗ ಪೂರ್ಣಗೊಳಿಸಿ ನಿರ್ಗಮಿಸುತ್ತಿರುವ ಶಿಕ್ಷಣಾರ್ಥಿಗಳು ಮತ್ತು ನೂತನವಾಗಿ ಪ್ರವೇಶ ಪಡೆದಿರುವ ಶಿಕ್ಷಣಾರ್ಥಿಗಳನ್ನು ಕೇಂದ್ರೀಕರಿಸಿ ಫೇರ್ವೆಲ್ ಡೇ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆಯೋಜಿಸಲಾಗಿತ್ತು. ಈ ವೇದಿಕೆಯಲ್ಲಿ ಸ್ಥಳೀಯ ಶಾಸಕರಾದ ಬಿಜಿ ಗೋವಿಂದಪ್ಪನವರು ಸೇರಿದಂತೆ ಹಲವು ಸಮುದಾಯದ ಗಣ್ಯರು, ರಾಜಕೀಯ ಮುಖಂಡರು ಭಾಗವಹಿಸಿ ಶಿಕ್ಷಣಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು.
ಡಾಕ್ಟರ್ ಎಂ ಎಚ್ ಕೃಷ್ಣಮೂರ್ತಿ ಅವರು ಇಲ್ಲಿ ಪ್ಯಾರಾಮೆಡಿಕಲ್ ಕಾಲೇಜು ಮತ್ತು ನರ್ಸಿಂಗ್ ಕಾಲೇಜುಗಳನ್ನು ಪ್ರಾರಂಭ ಮಾಡಿ ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡಿಸಿದ್ದಾರೆ. ಬಹುಶಃ ಖಾಸಗಿ ಶಾಲೆಗಳನ್ನು ನಡೆಸ್ತಕ್ಕಂಥದ್ದು ಭಾಳ ಕಷ್ಟದ ಕೆಲಸ, ಅದರಲ್ಲೂ ಗ್ರಾಮೀಣ ಪ್ರದೇಶದಲ್ಲಿ ಕಟ್ಟಡದ ನಿರ್ವಹಣೆ ಮಾಡಬೇಕು, ಕಟ್ಟಡ ಕಟ್ಟಿಸ್ಬೇಕು, ಶಾಲಾ ಮೇಂಟೆನೆನ್ಸ್ ಮಾಡಬೇಕು, ಇಲ್ಲಿನ ಉಪನ್ಯಾಸಕರು ವೃಂದವರಿಗೆ ಸಂಬಳ ಸಾರಿಗಳೆಲ್ಲವನ್ನು ಕೊಡಬೇಕು. ಇವೆಲ್ಲವನ್ನು ಕೂಡ ಕೊಟ್ಕೊಂಡು ಶಿಕ್ಷಣವನ್ನು ನಡೆಸ್ತಕ್ಕಂಥದ್ದು ಭಾಳ ಕಷ್ಟ. ಅಂಥ ಕಷ್ಟದ ಸಂದರ್ಭದಲ್ಲೂ ಕೂಡ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಒಂದು ಉತ್ತಮವಾದ ಶಿಕ್ಷಣವನ್ನು ಕೊಡಲಿಕ್ಕೆ ಸರ್ವ ಪ್ರಯತ್ನಗಳನ್ನು ಕೂಡ ನಡೆಸಿದ್ದಾರೆ. ಅವರ ಪ್ರಯತ್ನದ ಫಲವಾಗಿ ಇಪ್ಪತ್ತೆರಡು ವರ್ಷಗಳಿಂದ ಹತ್ತಾರು ಸಾವಿರ ಹೆಣ್ಮಕ್ಳು ಗಂಡು ಮಕ್ಕಳು ಇಲ್ಲಿಂದ ಶಿಕ್ಷಣ ಕಲಿತು ಹೊರಗೆ ಹೋಗಿದ್ದಾರೆ. ಶಿಕ್ಷಣವನ್ನು ಕಲಿತು ಹೊರಗೆ ಹೋಗ್ತಕ್ಕಂಥ ಮಕ್ಕಳಿಗೆ ಅಭಿನಂದನೆಗಳನ್ನು ಹೇಳಿ, ಒಳಗಡೆ ಶಿಕ್ಷಣ ಕಲಿಗೆ ಬರ್ತಕ್ಕಂಥ ಮಕ್ಕಳಿಗೆ ಸ್ವಾಗತವನ್ನು ಕೂಡ ಮಾಡಿ, ಮುಂದಿನ ದಿನಮಾನಗಳಲ್ಲಿ ನಾವು ಒಳ್ಳೆಯ ಶಿಕ್ಷಣವನ್ನು ಕೊಡ್ತೀವಿ ಅಂತೇಳಿ ಕೃಷ್ಣಮೂರ್ತಿಯವರು ಇವತ್ತು ಮಾತನ್ನು ಹೇಳಿದ್ದಾರೆ. ನಿಮ್ಮನ್ನೆಲ್ಲ ನಿಮ್ಮ ತಂದೆ ತಾಯಿಗಾಗಲೇ ಎಲ್ಲರೂ ಕೂಡ ಹೇಳಿದ್ದಾರೆ. ನಿಮ್ಮ ತಂದೆ ತಾಯಿಗಳು ನಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸಿ ಒಂದು ಉತ್ತಮವಾದ ಶಿಕ್ಷಣವನ್ನು ಕೊಡಿಸಿ ದೇಶದ ಸಂಪತ್ತು, ಮನೆಯ ಸಂಪತ್ತು ಎಲ್ಲವನ್ನೂ ಕೂಡ ವೃದ್ಧಿಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಕೂಲಿ ಮಾಡಿದಾರ, ನಾಲೆ ಮಾಡಿದಾರ, ಕಷ್ಟಪಟ್ಟಿದಾರ, ಬೇಸಾಯ ಹೊಡೆದಾರ, ಏನು ಮಾಡಿದಾರ ಗೊತ್ತಿಲ್ಲ. ಒಟ್ಟು ಮಕ್ಳಿಗೆ ಶಿಕ್ಷಣವನ್ನು ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡಿ ನಿಮ್ಮನ್ನೆಲ್ಲರೂ ಕೂಡ ಈ ಕಾಲೇಜಿಗೆ ಸೇರಿಸಿ ಒಳ್ಳೆಯ ಶಿಕ್ಷಣವನ್ನು ಕೊಡಿಸಿದ್ದಾರೆ. ಶಿವಣ್ಣವ್ರು ಮಾತನಾಡ್ತಾ ಒಂದು ಮಾತು ಹೇಳಿದರು, ಇಲ್ಲಿಂದ ಶಿಕ್ಷಣವನ್ನು ಕಲಿತು ಮನೆಗೆ ಹೋದ್ಮೇಲೆ ನಿಮ್ಮ ತಂದೆ ತಾಯಿಗಳು ಮತ್ತೆ ಇನ್ನೊಂದು ಮನೆಗೆ ಕಳಿಸ್ತಾರೆ ಅಂತೇಳಿ. ಅದು ಸಹಜವಾದ ಪ್ರಕ್ರಿಯೆ ಅದು. ಆದರೆ ಇವತ್ತಿನ ಪ್ರಕ್ರಿಯೆ ಏನಾಗಿದೆ ಅಂದರೆ, ತಂದೆ ತಾಯಿಗಳು ಇನ್ನೊಂದು ಮನೆಗೆ ಕಳಿಸೋರ್ಗು ನೀವು ನಿಲ್ಲೋದೇ ಇಲ್ಲ, ನೀವೇ ಆಯ್ಕೆ ಮಾಡ್ಕೊಂಬಿಡ್ತೀರ. ಇದು ತಪ್ಪಿದು, ಈ ಭಾವನೆ ಸರಿಯಲ್ಲ. ತಂದೆ ತಾಯಿಗಳು ಎಜುಕೇಷನ್ ಕೊಡಿಸಿದ್ದಾರೆ, ಶಿಕ್ಷಣವನ್ನು ಕೊಡಿಸಿದ್ದಾರೆ, ಒಳ್ಳೆ ಆರ ಶಿ ಕಲಿಕೆ ಮಾಡ್ಕೊಂಡು ಆದಮೇಲೆ ಸಂಸ್ಕಾರ, ಸಂಸ್ಕೃತಿ ಎರಡನ್ನೂ ಕೂಡ ಶಿಕ್ಷಣ ಜೊತೆ ಜೊತೆಯಲ್ಲೇ ತಗೊಂಡೋಗ್ಬೇಕು. ಸಂಸ್ಕಾರವಂತರಾಗಿರಬೇಕು, ಸಂಸ್ಕೃತಿನೂ ಕೂಡ ಇಟ್ಕೋಬೇಕು. ಇವೆರಡನ್ನೂ ಕೂಡ ಇಟ್ಕೊಂಡು ಶಿಕ್ಷಣವನ್ನು ಕಲಿತ್ರೆ ಮುಂದೆ ಒಳ್ಳೆಯ ಭವಿಷ್ಯದಲ್ಲಿ ಉತ್ತಮವಾದ ಎತ್ತರಕ್ಕೆ ಬೆಳೀಲಿಕ್ಕೆ ಕಾರಣ ಆಗ್ತದೆ. ಸಂಸ್ಕೃತಿ ಸಂಸ್ಕಾರಗಳನ್ನು ಕಲಿದೇ ಹೋದಂಥ ಶಿಕ್ಷಣ ನಿಮ್ಮ ಭವಿಷ್ಯದಲ್ಲಿ ಎಂದಾದರೂ ಒಂದು ದಿವಸ ಮಾರ್ಕ ಆಗ್ತದೆ. ಸಂಸ್ಕೃತಿ ಅಂದರೆ ನಮ್ಮ ನಾಡಿಗೆ ಹೆಣ್ಮಕ್ಳಿಗೆ ಒಂದು ಸಂಸ್ಕೃತಿ ಇದೆ, ಸಂಸ್ಕಾರನೂ ಕೂಡ ಇದೆ, ನಮ್ಮದೇ ಆದ ಒಂದು ಚೌಕಟ್ಟು ಕೂಡ ಇದೆ. ನಮ್ಮದೇ ಆದ ಒಂದು ಚೌಕಟ್ಟು ಕೂಡ ಇದೆ. ನಿಮಗಾಗಿ ಒಂದು ಚೌಕಟ್ಟು ಸೃಷ್ಟಿ ಮಾಡಿದೆ. ಹೆಣ್ಮಕ್ಳಿಗೆ ಒಂದು ಸ ನಮ್ಮ ಸಮಾಜ ಒಂದು ಚೌಕಟ್ಟನ್ನು ನಿರ್ಮಾಣ ಮಾಡಿದೆ. ಆ ಚೌಕಟ್ಟಿನ ಒಳಗಡೆ ನೀವು ಅರ್ಥ ಮಾಡ್ಕೊಂಡು ನಡ್ಕೊಂಡ್ರೆ ನಿಮ್ಮ ಭವಿಷ್ಯ ಉಜ್ವಲ ಆಗ್ತದೆ. ಆ ಚೌಕಟ್ಟನ್ನು ದಾಟಿ ಹೆಜ್ಜೆ ಇಟ್ಟರೆ ನಿಮ್ಮ ಭವಿಷ್ಯದ ಮುಂದಿನ ಹಾದಿ ಸುಗಮವಾಗಿರೋದಿಲ್ಲ. ಅದರಿಂದ ದಯಮಾಡಿ ತಂದೆ ತಾಯಿಗಳು ಕಳಿಸೋವರೆಗೂ, ನಿಮ್ಮ ಮನೆ ಬಿಟ್ಟು ಹೊರಗೆ ಕಳಿಸೋವರೆಗೂ ಕಾದಿದ್ದು ಅವ್ರ ಆಶೀರ್ವಾದನ ಪಡ್ಕೊಂಡು ಹೊರಗೆ ಹೋಗ್ರಿ. ಆವಾಗ ನಿಮ್ಮ ಭವಿಷ್ಯ ಉಜ್ವಲವಾಗ್ತದೆ.
ಸಂಸ್ಕೃತಿನೂ ಇಟ್ಕೋಬೇಕು, ಸಂಸ್ಕಾರನೂ ಇಟ್ಕೋಬೇಕು, ಎಲ್ಲವನ್ನೂ ಕೂಡ ಇಟ್ಕೊಂಡು ಭವಿಷ್ಯದ ಮುಂದಿನ ಉಜ್ವಲ ಭವಿಷ್ಯಕ್ಕೆ ನಿಮ್ಮ ಸುಗಮವಾದ ದಾರಿಯನ್ನು ನೀವು ಕಂಡುಕೊಳ್ಬೇಕು ಅಂತಕ್ಕಂಥ ಮಾತನ್ನು ತಿಳಿಸಿ, ಇವತ್ತು ನಮ್ಮ ಸಂಜಯ್ ಡಾಕ್ಟ್ರು ಅವ್ರ ತಂದೆ ತಾಯಿಗಳು ಕೂಡ ಭಾಳ ಕಷ್ಟಪಟ್ಟು ಶಿಕ್ಷಣವನ್ನು ಕೊಡಿಸಿದ್ದಾರೆ. ಬಹುಶಃ ಅವರು ಕೃಷಿಕರು ಅಂತಲೇ ನಾನು ಭಾವಿಸಿದ್ದೀನಿ. ಅವ್ರ ತಂದೆ ತಾಯಿಗಳು ಕೂಡ ಕೃಷಿಕರು. ಮೊನ್ನೆ ಆಸ್ಪತ್ರೆ ಒಬ್ಬನಿಗೆ ಬಂದಾಗ ನೋಡಿದೆ ಅವರನ್ನು. ಕೃಷಿಕರೇ, ಕೃಷಿ ಜೀವನನ ಮಾಡ್ಕೊಂಡು ವೈದ್ಯಕೀಯ ಶಿಕ್ಷಣವನ್ನು ಕಲ್ ಕೊಡಿಸ್ತಕ್ಕಂಥದ್ದು ಸುಲಭದ ಕೆಲಸ ಅಲ್ಲ. ಆದರೂ ಕೂಡ ಕಷ್ಟಪಟ್ಟು ವೈದ್ಯಕೀಯ ಶಿಕ್ಷಣವನ್ನು ಕಲಿಸಿದ್ದಾರೆ. ರೈತಾಪಿ ಕುಟುಂಬದಲ್ಲಿಟ್ಟು ವೈದ್ಯಕೀಯ ಶಿಕ್ಷಣ ಕಲಿತಕ್ಕಂಥದ್ದು ಸುಲಭದ ಕೆಲಸನೂ ಅಲ್ಲ ಗ್ರಾಮೀಣ ಪ್ರದೇಶದಲ್ಲಿ. ಆದರೂ ಕೂಡ ಅವ್ರು ಕಲಿತು ಒಳ್ಳೆಯ ವೈದ್ಯಕೀಯ ಶಿಕ್ಷಣವನ್ನು ಪಡ್ಕೊಂಡು ಮತ್ತು ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯಕೀಯ ವೃತ್ತಿಯನ್ನು ಪ್ರಾರಂಭ ಮಾಡಿದರು. ಅದರ ಜೊತೆಯಲ್ಲೇ ಒಂದು ಖಾಸಗಿ ವೈದ್ಯಕೀಯ ಸಂಸ್ಥೆಯನ್ನು ಕೂಡ ಪ್ರಾರಂಭ ಮಾಡಿ ಅದರ ಮೂಲಕ ರೋಗಿಗಳಿಗೆ ಒಳ್ಳೆಯ ಆರೋಗ್ಯವನ್ನು ಕಲ್ಪಿಸಿಕೊಡ್ತಕ್ಕಂಥ ವೃತ್ತಿಯನ್ನು ಪ್ರಾರಂಭ ಮಾಡಿದ್ದಾರೆ. ಬಹುಶಃ ಅವರು ಕಲಿಕೆಯಲ್ಲಿ, ವೃತ್ತಿನಲ್ಲಿ ಒಳ್ಳೆಯ ಸುಮಧುರವಾದ ಬಾಂಧವ್ಯವನ್ನು ಇಟ್ಕೊಂಡಿದ್ದಾರೆ. ಕಲಿಬೇಕು ಅಂತೇಳಿ ಕಲ್ತಿದ್ದಾರೆ, ಸೇವೆ ಮಾಡಬೇಕು ಅಂತ ಸೇವೆ ಮಾಡ್ತಿದ್ದಾರೆ. ಆ ಕಲಿಕೆ ಮತ್ತು ಸೇವೆ ಎರಡೂ ಕೂಡ ಸೌಮ್ಯದಿಂದ ಇರೋದಕ್ಕೆ ಇವತ್ತು ಅವರು ಈ ಗ್ರಾಮೀಣ ಪ್ರದೇಶದಲ್ಲಿ ಒಳ್ಳೆಯ ವೈದ್ಯರು ಅಂತ ಅನ್ನಿಸ್ಕೊಂಡಿದ್ದಾರೆ. ನೀವು ಕೂಡ ಎಮ್ ಎಚ್ ಕೃಷ್ಣಮೂರ್ತಿ ಅವ್ರ ಕಾಲೇಜಿನಲ್ಲಿ ಗ್ರಾಮೀಣ ಪ್ರದೇಶದಿಂದ ಬಂದು ಮತ್ತು ನರ್ಸಿಂಗು ಮತ್ತು ಪ್ಯಾರಾಮೆಡಿಕಲ್ ಎರಡನ್ನೂ ಕೂಡ ಅಭ್ಯಾಸ ಮಾಡಿದ್ದೀರ. ಇದಕ್ಕೆ ಸೂಕ್ತವಾದ ಉದ್ಯೋಗವನ್ನು ಕೂಡ ಕೇಳ್ತೀರ. ಆದರೆ ಸರ್ಕಾರ ಪ್ರತಿ ವರ್ಷ ಭಾಳಷ್ಟು ಪ್ಯಾರಾಮೆಡಿಕಲ್ ನರ್ಸಿಂಗ್ ಕಾಲೇಜು ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಭಾಳಷ್ಟು ಜನ ಹೊರಗೆ ಹೋಗ್ತೀರ. ಎಲ್ರಿಗೂ ಸರ್ಕಾರಿ ನೌಕರಿನ ಉದ್ಯೋಗನ ಸಿಗ್ತಾದೆ ಅಂತ ಭಾವಿಸ್ಬೇಡ್ರಿ. ಖಾಸಗಿ ವಲಯಕ್ಕೆ ತಮ್ಮ ಸ್ವಂತ ಕಾಲ ಮೇಲೆ ನಿಂತು ಉದ್ಯೋಗ ಮಾಡ್ತಕ್ಕಂಥ ಅವಕಾಶಗಳು ಹೆಚ್ಚು ನಿಮಗೆ ಫಲಪ್ರದವನ್ನು ಕೊಡ್ತವೆ. ದೇಶದ ಗ್ರಾಮೀಣ ಪ್ರದೇಶ ಹಳ್ಳಿಗಾಡಿನಿಂದ ದೊಡ್ಡ ಸಿಟಿವರೆಗೆ ಹೋದರೂ ಕೂಡ ಈ ವೈದ್ಯಕೀಯ ನರ್ಸಿಂಗ್ ಇರ್ಬೋದು, ಪ್ಯಾರಾಮೆಡಿಕಲ್ ಇರ್ಬೋದು, ಡಾಕ್ಟ್ರ್ ಇರ್ಬೋದು, ಯಾವುದೇ ವೈದ್ಯಕೀಯ ಶಿಕ್ಷಣ ಕಲಿಕೆ ಮಾಡಿರ್ತಕ್ಕಂಥವ್ರಿಗೆ ಎಲ್ಲೋದ್ರೂ ಕೂಡ ಸ್ಥಾನಮಾನಗಳು ಸಿಗ್ತವೆ. ಆ ಸ್ಥಾನಮಾನಗಳು ನೀವು ಕಲ್ತಿರ್ತಕ್ಕಂಥ ವಿದ್ಯೆಯಿಂದ ಸಿಗ್ತವೆ. ಡಾಕ್ಟ್ರನ್ನ ಅನುಸರಿಸಿ ನೀವು ನಿಮ್ಮ ಶಿಕ್ಷಣವನ್ನು, ವೈದ್ಯಕೀಯ ವೃತ್ತಿಯನ್ನು ಪ್ರಾರಂಭ ಮಾಡಬೇಕು ಅಂತ ಎಲ್ಲರೂ ಹೇಳಿದ್ದಾರೆ. ಅದು ಡಾಕ್ಟ್ರನ್ನ ಅವಲಂಬನೆ ಮಾಡ್ಕೊಂಡೆ ನಿಮ್ಮ ವೃತ್ತಿಯನ್ನು ಪ್ರಾರಂಭಿಸಬೇಕು.
ಡಾಕ್ಟ್ರ್ ಜೊತೆ ಜೊತೆಯಲ್ಲೇ ನೀವು ವೃತ್ತಿಯನ್ನು ಪ್ರಾರಂಭ ಮಾಡ್ಕೊಂಡು ಹೋದರೆ ನೀವು ಕೂಡ ಡಾಕ್ಟ್ರಿಗಿನ್ನ ಹೆಚ್ಚಿನ ಡಾಕ್ಟ್ರು ನೀವು ಆಗ್ತೀರ. ವೃತ್ತಿನಲ್ಲಿ ಯಾವಾಗಲೂ ಕೂಡ ಒಂದು ಸಂಸ್ಕಾರ ಇಟ್ಕೋಬೇಕು, ಸೇವಾ ಮನೋಭಾವನೆಯನ್ನು ಇಟ್ಕೋಬೇಕು. ಪೇಷಂಟ್ ಯಾವುದೇ ವಿಕಾರದಲ್ಲಿ ಬರಲಿ, ಯಾವುದೇ ಆಕಾರದಲ್ಲಿ ಬರಲಿ, ಅಸಹ್ಯ ಪಟ್ಕೊಳ್ಳೋದ ರೀತಿ ಈ ಈ ಪೇಷಂಟು ನಮ್ಮ ತಂದೆ ತಾಯಿ ಸಮಾನ, ಅಣ್ಣನ ಸಮಾನ, ಅಜ್ಜಿ ಸಮಾನ, ಅಕ್ಕನ ಸಮಾನ ಏನು ತಿಳ್ಕೊಂಡ್ರೆ ಯಾವ್ದಾರ ಭಾವಿಸ್ಕೊಳ್ರಿ, ಆದರೆ ಅವರು ಸೇವೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು.
ನೆದೆಯ ಬಾಂದಳದಿ ಚಿತ್ತ.
ಹಾಗೂ ಶಿಕ್ಷಣಾರ್ಥಿಗಳ ಕುರಿತು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
ಇಪ್ಪತ್ತೆರಡು ವರ್ಷದಿಂದ ಏನು ಪ್ಯಾರಾಮೆಡಿಕಲ್ ನರ್ಸಿಂಗ್ ಕಾಲೇಜುಗಳ ವಿದ್ ಇಂದ ವಿದ್ಯಾರ್ಥಿಗಳು ಈ ಒಂದು ಪದವಿಯನ್ನು ಮುಗಿಸಿ ಅವರವರ ಏನು ಮೆಡಿಕಲ್ ಆರೋಗ್ಯ ಇಲಾಖೆಯಲ್ಲಿ ನರ್ಸಿಂಗ್ ಈ ಎಂಥ ಇವು ಕೆಲಸ ಕಾ ಕೆಲಸವನ್ನು ಹುಡುಕೊಂಡು ಅವರ ಉಪಜೀವನವನ್ನು ತುಂಬ ಸಮೃದ್ಧಿಯಾಗಿ ಮಾಡಿಕೊಂಡಿದ್ದಾರೆ. ಇವತ್ತಿನ ದಿನ ಮೂರನೇ ವರ್ಷದಲ್ಲಿ ಪಾಸಾಗಿ ಪಾಸಾಗಿರೋ ಪಾಸಾಗ್ತಕ್ಕಂಥ ಎಲ್ಲ ನರ್ಸಿಂಗ್ ಹಾಗೂ ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳು ಬೀಳ್ಕೊಡುಗೆ ಸಮಾರಂಭವನ್ನು ಈ ಎಲ್ಲ ವಿದ್ಯಾರ್ಥಿಗಳು ಹಾಗೂ ಈ ಸಂಸ್ಥೆಯ ಪ್ರಾಂಶುಪಾಲರು, ಪದಾಧಿಕಾರಿಗಳು ಎಲ್ಲರೂ ಆಯೋಜನೆಯನ್ನು ಮಾಡಿದ್ದಾರೆ. ನಿಜಕ್ಕೂ ನಮಗೆ ತುಂಬ ಸಂತೋಷ ಆಗ್ತದೆ. ಈ ಮಕ್ಕಳು ಭವಿಷ್ಯ ಉಜ್ವಲವಾಗಿರಲಿ. ಇವರೆಲ್ಲ ನರ್ಸಿಂಗ್ ಹೋಮ್ಗಳಲ್ಲಿರ್ಬೋದು, ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ಗಳಲ್ಲಿರ್ಬೋದು, ಸರ್ಕಾರಿನಲ್ಲಿ ನೌಕರಿ ಪಡ್ಕೊಂಡು ಈ ಒಂದು ರೋಗಿಗಳು ಏನು ಮಾನವ ಮನುಷ್ಯನಿಗೆ ಟ್ರೀಟ್ಮೆಂಟ್ ಕೊಡುವ ಮುಖಾಂತರ ಒಳ್ಳೆಯ ಹೆಸರನ್ನು ನೀವೆಲ್ಲರೂ ಪಡ್ಕೊಳ್ರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈಗಾಗಲೇ ಸಾವಿರಾರು ವಿದ್ಯಾರ್ಥಿಗಳು ಒಳ್ಳೆಯ ಹೆಸರನ್ನು ಪಡ್ಕೊಂಡು ಇವತ್ತವರು ನಲವತ್ತು, ಐವತ್ತು, ಅರುವತ್ತು ಸಾವಿರ, ಎಪ್ಪತ್ತೈದು ಸಾವಿರದವರೆಗೂ ಸಂಬಳ ತಾಣ್ತಾ ಇದ್ದಾರೆ. ನಿಜಕ್ಕೂ ತುಂಬ ಸಂತೋಷ ಆಗ್ತದೆ. ಎಷ್ಟೋ ಮಕ್ಕಳು ಇಲ್ಲಿಂದ ಓದಿರೋರು ಪರದೇಶಗಳಲ್ಲಿ ನೌಕರಿಯನ್ನು ಮಾಡ್ತಾ ಇದ್ದಾರೆ. ನಿಜಕ್ಕೂ ಸಂತೋಷ ಆಗ್ತದೆ. ಇವತ್ತಿನ ದಿನ ಏನು ಪಾಸಾಗಿ ಹೋಗ್ತಾರೋ ಇಂಥ ಹುಡುಗರು ಅವರ ಜೀವನ ಉಜ್ವಲವಾಗಿರಲಿ. ನರ್ಸಿಂಗ್ ಇರ್ಬೋದು, ಪ್ಯಾರಾಮೆಡಿಕಲ್ ಇರ್ಬೋದು, ಎಲ್ಲ ರೈತ ರೈತರ ಜೊತೆಗೆ ಗ್ರಾಮೀಣ ಬಡವರ ರೋಗಿಗಳ ಜೊತೆಗೆ ನಿಮ್ಮ ಜೀವನ ಇರುತ್ತೆ. ನೀವು ಯಾವುದೇ ಬಡವ ಅಥವಾ ಶ್ರೀಮಂತ ರೋಗಿಗಳು ಅಂತ ತಿಳ್ಕೋಬೇಡಿ. ಪ್ರತಿಯೊಬ್ಬರಿಗೂ ಸಹ ಒಂದೇ ಥರ ಟ್ರೀಟ್ಮೆಂಟ್ ಕೊಡುವ ಮುಖಾಂತರ ಈ ಕಾಲೇಜಿನ ನಿಮ್ಮ ತಂದೆ ತಾಯಿ, ನಿಮ್ಮ ಊರಿನ ಹೆಸರನ್ನು ಉಳಿಸ್ರಿ ಅಂತ ಹೇಳ್ತಾ ನಿಮಗೊಂದು ಸಂದೇಶವನ್ನು ಖಂಡಿತ ನೀವು ಒಳ್ಳೆ ಚೆನ್ನಾಗಿ ಅಭಿವೃದ್ಧಿ ಹೊಂದಿ ನಿಮ್ಮ ಜೀವನ ತುಂಬ ಸಂತೋಷಕವಾಗಿ ಸುಖಕರವಾಗಿರಲಿ ಅಂತ ಹೇಳ್ತಾ, ಯಾರಾದರೂ M S C B S C nursing ಓದೋ ಅಂಥವ್ರು B S C D M L T ಇರ್ಬೋದು, ಹೆಲ್ತ್ ಇರ್ಬೋದು, ಇವನ್ನೆಲ್ಲ ಮುಂದಿನ ವಿದ್ಯಾಭ್ಯಾಸನೂ ಸಹ ಮುಂದುವರಿಸ್ರಿ. ನಿಮ್ಮಲ್ಲಿ ಒಳ್ಳೆ ಕ್ವಾಲಿಟಿ ಇದೆ, ಒಳ್ಳೆ ಚೆನ್ನಾಗಿ ಓದ್ತಾ ಇದ್ದೀರಾ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನೀವೆಲ್ಲರೂ ಸಹ ಈ ಫಂಕ್ಷನ್ ಮಾಡಿ ತುಂಬ ಸಂತೋಷವಾಗಿದ್ದೀರಾ. ನಮ್ಮ ಮಾನ್ಯ ಶಾಸಕರು ಸಹ ಉದ್ಘಾಟನೆ ಮಾಡುವ ಮುಖಾಂತರ ಹಲವಾರು ಗಣ್ಯರು ಇಲ್ಲಿ ಸಾಕ್ಷಿಯಾಗಿದ್ದಾರೆ. ನಿಮಗೆಲ್ರಿಗೂ ಶುಭವಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ವಿಶೇಷವಾಗಿ ಶಿಕ್ಷಣಾರ್ಥಿಗಳು ವೇದಿಕೆಯಲ್ಲಿ ಸಂಭ್ರಮಿಸುವುದರೊಂದಿಗೆ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು.
ನರ್ಸಿಂಗ್ ಇಲ್ಲದೇ ಇದ್ದರೆ, ದಾದಿಯರು ಇಲ್ಲದೇ ಇದ್ದರೆ, ಶುಶ್ರೂಷಕರು ಇಲ್ಲದೇ ಇದ್ದರೆ, ಬರೀ ಡಾಕ್ಟ್ರ್ ಮಾತ್ರ ಜನಸೇವೆಯನ್ನು, ಆರೋಗ್ಯ ಸೇವೆಯನ್ನು ಮಾಡಲಿಕ್ಕಾಗಲ್ಲ ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅತ್ಯಂತ ಉನ್ನತವಾದ ಉತ್ತಮವಾದ ತರಬೇತಿಯನ್ನು ನೀವೀಗಾಗಲೇ ಈ ಶಿಕ್ಷಣ ಸಂಸ್ಥೆಯಿಂದ ಪಡ್ಕೊಂಡಿದ್ದೀರಾ. ನಾಳಿನ ದಿವಸದಲ್ಲಿ ತಾವು ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ, ಈಗಾಗಲೇ ನಮ್ಮ ಕೃಷ್ಣಮೂರ್ತಿ ಅವರು ಹೇಳ್ತಾ ಇದ್ದರು, ಕಳೆದ ಇಪ್ಪತ್ತು ವರ್ಷದಿಂದ ನನ್ನ ಸಂಸ್ಥೆಯಲ್ಲಿ ಓದಿದಂಥ ಮಕ್ಕಳು ಇಲ್ಲಿಂದ ಡೆಲ್ಲಿ ತನಕ ಆರೋಗ್ಯ ಸೇವೆಯನ್ನು ಮಾಡ್ತಾ ಇದ್ದಾರೆ. ರಾಜ್ಯದ ಯಾವುದೇ ಆಸ್ಪತ್ರೆಗೆ ಹೋದರೂ ಕೂಡ ನಮ್ಮರು ಹತ್ತು ಜನವಾರ ಅಲ್ಲಿ ನರ್ಸಿಂಗು ಅಥವಾ ಪ್ಯಾರಾಮೆಡಿಕಲ್ನ ವಿದ್ಯಾರ್ಥಿಗಳಲ್ಲಿ ಇರ್ತಾರೆ. ಎಲ್ಲಿ ಓದಿದ್ದಪ್ಪ ಅಂದರೆ ಹೊಸದುರ್ಗದ ಕನಕ ಸಂಸ್ಥೆಯಲ್ಲಿ ಓದಿದ್ದೆ ಅಂತಾರೆ. ಅಂಥ ಸಂಸ್ಥೆಯಲ್ಲಿ ತರಬೇತಿಯನ್ನು ಪಡ್ಕೊಂಡ ನೀವು ಇವತ್ತು ರಾಜ್ಯದ ಉದ್ದಗಲಕ್ಕೂ ನಿಮ್ಮ ಸೇವೆಯನ್ನು ವಿಸ್ತಾರ ಮಾಡಿ ನಿಮ್ಮ ಸೇವೆಯನ್ನು ವಿಸ್ತಾರ ಮಾಡಿ ಉತ್ತಮವಾದ ದಾದಿಯರು, ನರ್ಸಿಂಗ್ ನರ್ಸ್ಗಳು ಮತ್ತು ಶುಶ್ರೂಷಕರಾಗಬೇಕು ಅಂತೇಳಿ ಇವತ್ತಿನ ಈ ಶುಭ ಸಂದರ್ಭದಲ್ಲಿ ನಿಮಗೆ ಆರೈಕೆಯ ಮಾತುಗಳನ್ನು ಹೇಳಿ.
ತಪ್ಪದೇ ಅವರು ಯಾವುದೇ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದಾಗ ನನ್ನೆಲ್ಲ ಕೆಲಸಗಳನ್ನು ಬದಿಗೊತ್ತಿಟ್ಟು ನಾನು ಈ ಕಾರ್ಯಕ್ರಮಗಳಿಗೆ ಬರ್ತೀನಿ. ಯಾಕೆ ಅಂತಂದರೆ ನಾವು ನಮ್ಮ ಒಂದು ವಿದ್ಯಾರ್ಥಿ ಜೀವನದ ನೆನಪುಗಳನ್ನು ಮೆಲುಕು ಹಾಕಲು ಈ ಒಂದು ಕಾರ್ಯಕ್ರಮಗಳು ನಮಗೆ ಒಂದು ಸ್ಫೂರ್ತಿದಾಯಕವಾಗಿರ್ತವೆ. ಯಾಕೆ ಅಂತಂದರೆ ವಿದ್ಯಾರ್ಥಿ ಜೀವನ ಅನ್ನೋದು ಭಾಳ ಶ್ರೇಷ್ಠ ಜೀವನ. ಈ ದಾನಗಳಲ್ಲೇ ಶ್ರೇಷ್ಠ ದಾನ ವಿದ್ಯಾದಾನ ಅಂತ ಹೇಳ್ತಾರೆ. ಆ ವಿದ್ಯಾದಾನವನ್ನು ಮಾಡಲು ಏನು ನಮ್ಮ ಪ್ರತಿಯೊಬ್ಬ ಶಿಕ್ಷಕರು, ಶಿಕ್ಷಕ ವೃಂದದವರು ಎಷ್ಟು ಕಷ್ಟಪಡ್ತಾರೆ, ಆ ಒಂದು ಅದ್ಭುತವಾದ ಆ ಶಿಕ್ಷಕ ವೃಂದಗಳನ್ನ ಒಂದು ಒಗ್ಗೂಡಿಸಿ ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡೋದು ಸೊ ಕಷ್ಟಕರ ಕೆಲಸ ಅಂತಂದ್ರೆ ನಾನು ಈ ಮಾತಲ್ಲಿ ಉದ- ಯಾವುದೇ ಡೌಟ್ ಕೂಡ ಇಲ್ಲ. ಯಾಕೆ ಅಂತಂದ್ರೆ ಬಹಳ ಕಷ್ಟ. ಪ್ರತಿ ಒಂದು ಕೆಲಸವನ್ನ ಯಾರು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ತಾರೋ ಅವರಿಗೆ ಸಕ್ಸಸ್ ಅನ್ನೋದು ಹುಡ್ಕೊಂಬರುತ್ತೆ. Hard work is the key to success. ಈ ಸೆಂಟೆನ್ಸನ್ನು ನಾವು ಇಲ್ಲಿರುವಂಥ ಪ್ರತಿಯೊಬ್ಬ ತೃತೀಯ ವಿ ಆ, ವರ್ಷದ ವಿದ್ಯಾರ್ಥಿಗಳಿಗೆ ನಾನು ಯಾವಾಗಲೂ ಮನದಲ್ಲಿ ಇಟ್ಕೋಬೇಕು. ನಾವು ಯಾವಾಗ ಒಂದು ಡಿಗ್ರಿಯನ್ನ ಮಾಡಿದ್ರೆ ಸಾಕು ಮಾತ್ರ ಅದು ಸ್- ಮೀಸಲಾಗಿರಲ್ಲ. ಆ ಡಿಗ್ರಿಯಲ್ಲಿ ನಾವು ಪಡ್ಕೊಂಡಿರುವಂತಹ ಜ್ಞಾನವನ್ನ ಆಳವಾಗಿ ನಾವು ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು ಪ್ರಾಕ್ಟಿಕಲ್ ನಾಲೆಡ್ಜ್ನ, ನಮ್ಮ ಒಂದು ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು. ಪ್ರಾಕ್ಟಿಕಲ್ ನಾಲೆಡ್ಜ್ನ ಡೇ ಬೈ ಡೇ ನಾವಿಲ್ಲಿ ಓದುವಾಗ ಎಷ್ಟು ಕಲ್ತಿರ್ತೀವೋ, ನಾವು ಹೋಗಿ ಒಂದು ಕೆಲಸಕ್ಕೆ ಸೇರ್ಕೊಂಡ್ರೆ, ಇಲ್ಲ ನಾವು ಇನ್ನೊಂದು ಉನ್ನತ ವ್ಯಾಸಂಗಕ್ಕೆ ಸೇರ್ಕೊಂಡ್ರೆ, ನಾನು ಮುಖ್ಯವಾಗಿ ಈ ವಿದ್ಯಾರ್ಥಿಗಳಲ್ಲಿ ಹೇಳೋದೇನಂತಂದ್ರೆ, ಅವಕಾಶ ಇದೆ ಅನ್ನೋ ಒಂದು ಕುಟುಂಬದಲ್ಲಿ ಅವಕಾಶ ಇದೆ ಅಂತಂದ್ರೆ ದಯವಿಟ್ಟು ಇನ್ನೂ ಉನ್ನತ ವ್ಯಾಸಂಗಕ್ಕೆ ನೀವು ದಯವಿಟ್ಟು ಮನಸ್ಸು ಮಾಡಿ. ಯಾಕಂತಂದ್ರೆ ಒಂದ್ ಡಿಗ್ರಿ ಸಾಲಲ್ಲ, ಡಬಲ್ ಡಿಗ್ರಿ ಸಾಲಲ್ಲ, ಡಾಕ್ಟರೇಟ್ ಕೂಡ ಸಾಲಲ್ಲ. ನೀವೆಷ್ಟು ಓದ್ತೀರಾ ಅಷ್ಟು ಒಳ್ಳೇದು. ಅದೇ ರೀತಿ ಕಷ್ಟ, ಕುಟುಂಬಗಳಲ್ಲಿ ಕಷ್ಟ ಇದೆ ಅನ್ನೋರು ಕಷ್ಟಪಟ್ಟು ಕೆಲಸ ಮಾಡಿ. ಆದರೆ ನಾವು ಓದಿರುವುದನ್ನ, ಓದಿರುವಂತಹ ವಿ ವಿದ್ಯಾರ್ಥಿ ಜೀವನ, ನಮ್ಮ ಒಂದು ಡಿಗ್ರಿಯನ್ನ ಯಾರೂ ಕೂಡ ವ್ಯರ್ಥ ಮಾಡಬಾರ್ದು ಅನ್ನೋದು ನನ್ನ ಒಂದು ಕಳ ಕಾಳಜಿ.
ನಮ್ಮ ತಂದೆ ತಾಯಿ ಕಷ್ಟಪಟ್ಟು ನಮ್ಮ ಮಕ್ಕಳನ್ನ ಓದಿಸಿದ್ರೆ ನಮಗೆ ನೆರವಾಗ್ತಾರೆ ಅನ್ನೋ ಭಾವನೆ ಇಟ್ಕೊಂಡು ನಿಮ್ಮನ್ನು ಈ ಒಂದು ನರ್ಸಿಂಗ್ ಕಾಲೇಜ್ಗೆ ಕಳಿಸಿರ್ತಾರೆ. ಇದರ ಜೊತೆಗೆ ನಿಮ್ಮ ಭವಿಷ್ಯನೂ ಕೂಡ ನಿರ್ಧಾರ ಆಗತ್ತೆ. ಯಾರು ಮಾತಾಡಬಾರ್ದು, ಇನ್ನು ಎರಡು ನಿಮಿಷದಾಗ ಮುಗಿಸ್ಬಿಡ್ತೀನಿ. ಆಮೇಲೆ ನಿಮ್ಮ ಮನರಂಜನೆ ಕಾರ್ಯಕ್ರಮ ಏನೈತೆ, ಬರುವವರು ಹೋಗೋವರು ಇಬ್ಬರು ಪರಸ್ಪರ ವಿನಿಮಯ ಮಾಡ್ಕೊಂಡು ಸಂತೋಷವಾಗಿ ನಿಮ್ಮ ಏನಿವತ್ತು ಒಂದು ಆಚರಣೆಯನ್ನು ಮಾಡ್ಕೋಬೇಕು ಅಂತಿದ್ದೀರಿ. ಒಂದು ವರ್ಷದ ಎರಡು ವರ್ಷನ ಟ್ರೈನಿಂಗು ಅಧ್ಯಕ್ಷರೇ, ಮೂರು ವರ್ಷ, ಅದೆಲ್ಲದನ್ನೂ ಕೂಡ ಮೂರು ವರ್ಷದ ನೆನಪು ಇವತ್ತು ಮಾಡ್ಕೊಂಡು ಸಂತೋಷವಾಗಿ ಈ ಕಾಲೇಜಿನಲ್ಲಿ ಆಚರಣೆಯನ್ನು ಮಾಡ್ತೀರ, ಸಂಭ್ರಮಾಚರಣೆ. ನಾನು ಹೇಳೋದಿಷ್ಟೇ, ನೀವೆಲ್ಲರೂ ಕೂಡ ಪಟ್ಟಣದಿಂದ ಬಂದಿದ್ದೀರೋ ಅಥವಾ ಗ್ರಾಮೀಣ ಪ್ರದೇಶದಿಂದ ಬಂದಿದ್ದೀರಾ ಅಂತ ಒಂದು ಸ್ವಲ್ಪ ಕೈ ಎತ್ತಿರಿ. ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು ಕೈ ಎತ್ತಲಿಲ್ಲ ಯಾರುವ, ಎಲ್ಲ ಟೌನ್ನರೆಯ ಗ್ರಾಮೀಣ ಪ್ರದೇಶ. ಭಾಳ ಖುಷಿಯಾಗುತ್ತೆ ನನಗೆ. ಯಾಕೆ ಅಂದರೆ ನಿಮ್ಮ ತಂದೆ ತಾಯಿಗಳು ನಿಮ್ಮ ಬಗ್ಗೆ ಆಶಾ ಭಾವನೆಯನ್ನು ಕಟ್ಟಿಕೊಂಡಿದ್ದಾರೆ, ನಿಮ್ಮ ಕಾಲೇಜಿನವರು ಕೂಡ ಆಶಾ ಭಾವನೆಯನ್ನು ಕಟ್ಕೊಂಡಿದ್ದಾರೆ. ನೀವೆಲ್ಲರೂ ಕೂಡ ನಿಮ್ಮ ಕಳಿಸಿದ ತಂದೆ ತಾಯಿಯವರಿಗೆ, ನೀವು ಓದಿ ಬಂದ ಶಾಲಾ ಕಾಲೇಜಿಗೆ, ನೀವು ತರಬೇತಿಯನ್ನು ಪಡೆದಂಥ ನರ್ಸಿಂಗ್ ಕಾಲೇಜಿಗೆ ಗೌರವ ಕೊಡೋದ್ರಲ್ಲಿ ನೀವೆಲ್ಲರೂ ಕೂಡ ಯಶಸ್ವಿ ಆಗಬೇಕು. ಇದರ ಜೊತೆಗೆ ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಬೇಕೀಗ.
ಈ ಕಾಲೇಜಿನ ಸಂಸ್ಥಾಪಕರಾದ ಎಮ್ ಎಚ್ ಕೃಷ್ಣಮೂರ್ತಿಯವರೇ ಹಾಗೂ ಇನ್ನೊಬ್ಬ ಜಿಲ್ಲಾ ಪಂಚಾಯತ್ ಚಿಕ್ಕಮಗಳೂರು ಮಾಜಿ ಸದಸ್ಯರಾದ ಕೃಷ್ಣಮೂರ್ತಿಯವರೇ ಹಾಗೂ ನನ್ನ ಸ್ನೇಹಿತ, ಬಾಲ್ಯ ಸ್ನೇಹಿತಾದ ಸಹಾರಾ ಬ್ಯಾಂಕ್ ನಿರ್ದೇಶಕ ಮುಸಲ್ಮಾನ್ ಸಮಾಜದ ಮುಖಂಡರಾದ ಇನಾಯತುಲ್ಲನವರೇ ಹಾಗೂ ಇನ್ನೊಬ್ಬ ಸ್ನೇಹಿತರಾದ ಯುವ ಮುಖಂಡರಾದ ಪ್ರಸನ್ನ ಅವರೇ, ನಮ್ಮ ಸ್ನೇಹಿತ ನನ್ನ ತಮ್ಮನಾದ ಇನ್ನೊಬ್ಬ ಯುವ ಮುಖಂಡರಾದ ವಸಂತ್ ಅವರೇ ಹಾಗೂ ನನ್ನ ಹಿರಿಯ ಮಾರ್ಗದರ್ಶಕ, ಯಾವತ್ತೂ ನನಗೆ ಜೊತೆಗೆ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಿಂದ ಕೆ ಪಿ ಸಿ ಸಿ ಸದಸ್ಯರವರೆಗೂ ನಡೆಸ್ಕೊಂಡು ಬರ್ತಿರತಕ್ಕಂಥ ನನ್ನ ಹಿರಿಯ ಎಂ ಪಿ ಶಂಕರಣ್ಣನವರೇ ಹಾಗೂ ರಾಮಣ್ಣನವರೇ, ಮತ್ತು ನಮ್ಮ ಸಂಜಯ್ ಡಾಕ್ಟ್ರವರೇ. ಈಗಿನ್ನೂ ಸಂಜಯ್ ಡಾಕ್ಟ್ರವರು ನೂರು ಜನ್ಮಕ್ಕೆ ಹಾಡಾಡಿದರು. ಅದು ಯಾಕೆ ಹಾಡಿದರು ಅಂದರೆ ಅವ್ರ ಜೀವನದಲ್ಲಿ ಏನೋ ಘಟನೆ ನಡೆದಿತ್ತು ಕಾಲೇಜ್ ಸಂದರ್ಭದಲ್ಲಿ, ಆ ನೆನಪಿಗೋಸ್ಕರ ಹಾಡಿದರು ಅಂತ ಭಾವಿಸ್ತೀನಿ ನಾನು. ಹಾಗೆ ಡಾಕ್ಟ್ರಿಗೆ ಯಾವತ್ತೂ ಸಂತೋಷವಾಗಿ ಸಂತೋಷ ಪಡಿಸ್ಬೇಕಂತೆ. ದೇವ್ರು ಮುನಿಸ್ಕೊಂಡ್ರೆ ಅಂದರೆ ಡಾಕ್ಟ್ರ್ ಹತ್ರ ಕಳಿಸ್ತಾರೆ, ಡಾಕ್ಟ್ರು ಮುನಿಸ್ಕೊಂಡ್ರೆ ಹಾಗಾಗಿ ದೇವರು ಡಾಕ್ಟ್ರಿಗೆ ಚೆನ್ನಾಗಿ ಇಕ್ಕೋಬೇಕು. ಹಾಗಾಗಿ ಅವ್ರ ಪರವಾಗಿ ಎರಡು ಮಾತು ಜಾಸ್ತಿ. ಹಾಗೆ ಮತ್ತೆ ಇನ್ನೊಬ್ಬರು ನನ್ನ ಆತ್ಮೀಯರು ಎಲ್ಲರೂ ಕೃಷ್ಣಪ್ಪನವರು, ಯಾವುದೋ ಸಮಾಜದ ನಾಯಕರು, ನಮ್ಮೆಲ್ಲರ ನಮ್ಮ ಪಕ್ಷದ ವರಿಷ್ಠರು, ಹಾಗೆ ಪತ್ರಕರ್ತರು, ನನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಇವತ್ತು ನಿಮಗೆ ನೋಡಿದ್ರೆ ಭಾರಿ ಸಂತೋಷ ಆಗ್ತೈತೆ. ನನ್ನ ಸಾಮಿಲ್ ಇಲ್ಲೇನೆ, ನೀವು ಯೂನಿಫಾರಮಲ್ಲಿ ಅಡ್ಡಾಡ್ಬೇಕಾದ್ರೆ ಅಷ್ಟು ಚೆನ್ನಾಗಿ ಕಾಣ್ತಿರ್ಲಿಲ್ಲ, ಈಗ ಭಾರಿ ಸುಂದರವಾಗಿ ಕಾಣ್ತಿದ್ದೀರ, ಫಿಲ್ಮ್ ಆ್ಯಕ್ಟರ್ ಟೈಪ್ ಕಾಣ್ತಿದ್ದೀರ ಎಲ್ಲರೂ. ಒಬ್ಬೊಬ್ಬರು ಒಂದೊಂದು ಥರ ಕಾಣ್ತಿದ್ದಾರೆ. ಹುಡುಗರು ಕೇರಳ ಮಾಮೂಟಿ ಡ್ರೆಸ್ ಹಾಕಿದ್ದಾರೆ, <laughs> ಮಾಮೂಟಿ ಕೇರಳನ್ ಡ್ರೆಸ್ಸು. ಹುಡುಗಿಯರು ಥರ್ತರವಾದದ್ದು, ಕೆಲವರು ಮಾಲಾಶ್ರೀ ಟೈಪ್ ಕಾಣ್ತಿದ್ದಾರೆ, ರಮ್ಮಿ ಟೈಪ್ ಕಾಣ್ತಿದ್ದಾರೆ, ಕೆಲವರು ಕಟ್ರಿನಾ ಕೈಫ್ ಟೈಪ್ ಕಾಣ್ತಿದ್ದೀರಾ. ಹಾಗಾಗಿ ನಿಮಗೆಲ್ಲ ವಂದಿಸ್ತಾ ಮತ್ತು ಈ ಕಾಲೇಜ್ ನಡೆಸ್ತೀರಾ ಅಂತ ಎಲ್ಲ ನಮ್ಮ ಟೀಚರ್ಸ್ಗಳಿಗೂ ವಂದಿಸುತ್ತಾ, ಇವತ್ತು ನಾನು ಏನು ಮಾತಾಡೋಕ್ಕೆ ಇಷ್ಟಪಡ್ತೀನಪ್ಪ ಅಂದರೆ, ವಿದ್ಯಾ ದುಡ್ಡು ದೊಡ್ಡಪ್ಪ ಅಂದರೆ ವಿದ್ಯಾ ಅವರಪ್ಪ ಅಂತೆ.
ಆರೋಗ್ಯ ಶಿಕ್ಷಣದ ಬಗ್ಗೆ ವಿದ್ಯಾಭ್ಯಾಸವನ್ನು ಕೊಟ್ಟು ಅವರನ್ನು ಎಲ್ಲ ರೈತ ಬಾಂಧವರಿಗೂ ಮತ್ತು ಎಲ್ಲ ಆರೋಗ್ಯ ಯಾರಿಗೆ ಸರಿ ಇರಲ್ಲ ಅವ್ರಿಗೆಲ್ಲರಿಗೂ ಸಹ ಅವರಿಗೆ ಉಪಚಾರವನ್ನು ಮಾಡುವಂತಹ ಎಲ್ಲ ಮಕ್ಕಳಿಗೂ ಸಹ ಅವರು ಭಾಳ ಅನುಯಾಯಿಗಳಾಗಿದ್ದಾರೆ. ಇಂಥವ್ರಿಗೆ ದೇವರು ಆಯುರ ಆರೋಗ್ಯವನ್ನು ಕೊಡಲಿ ಅಂತ ನಾನು ಬಯಸ್ತೀನಿ.
ಈ ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಕೆಪಿಸಿಸಿ ಸದಸ್ಯರಾದ ಎಂಪಿ ಶಂಕರ್, ಅಲ್ತಾಫ್ ಪಾಷಾ, ಮುಖಂಡರಾದ ಆಗ್ರೋ ಶಿವಣ್ಣ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಕೃಷ್ಣಮೂರ್ತಿ, ಸಹರಾ ಬ್ಯಾಂಕ್ ನಿರ್ದೇಶಕರಾದ ಇನಾಯತುಲ್ಲಾ, ಕಂಗುವಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಮಣ್ಣ, ಯಾದವ ಸಮುದಾಯದ ಮುಖಂಡರಾದ ಕೃಷ್ಣಪ್ಪ, ಹೆಸರಾಂತ ವೈದ್ಯರಾದ ಡಾಕ್ಟರ್ ಸಂಜಯ್, ಬಿಇಡಿ ಕಾಲೇಜಿನ ಪ್ರಾಂಶುಪಾಲರಾದ ವೆಂಕಟೇಶ್, ಇಲ್ಲಿನ ಐಗಿರ್ ಸಿಬಿಎಸ್ಇ ಶಾಲೆಯ ಪ್ರಾಂಶುಪಾಲರಾದ ಸ್ವಾಮಿ, ಪಿಯು ಕಾಲೇಜ್ ಪ್ರಾಂಶುಪಾಲರಾದ ಮಾರುತಿ, ದಯಾನಂದ್, ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಕಾಲೇಜಿನ ಪ್ರಿನ್ಸಿಪಾಲರು, ಸಿಬ್ಬಂದಿ ವರ್ಗ ಹಾಗೂ ಆಡಳಿತ ಮಂಡಳಿಯ ಸದಸ್ಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು. Gvtv, ಇದು ನಿಮ್ಮ ಧ್ವನಿ.